ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಪೈ ಅವರು ನಿಮ್ಮೆಲ್ಲರಿಗೂ ಚಿರಪರಿಚಿತ, ಕರ್ನಾಟಕದ ಕ್ರಶ್ಶು, ಜನ ಮೆಚ್ಚಿದ ಮನೆಮಗಳು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕ ಜನತೆ ಮೋಕ್ಷಿತಾ ಅವ್ರನ್ನ ಬಿಗ್ ಬಾಸ್ ಮನೇಲಿದ್ದಾಗ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ತುಂಬ ಅನ್ನೋದಕ್ಕಿಂತನೂ ಅವ್ರ ಓನ್, ಅವ್ರ ಮಗಳು, ಅವ್ರ ತಂಗಿನೋ ಆ ರೀತಿ ಒಂದು ಫೀಲ್ ಮಾಡಿಕೊಂಡು ಮೋಕ್ಷಿತಾ ಓಕೆ ನಮ್ಮನೆ ಮಗಳು, ನಮ್ಮ ಕರ್ನಾಟಕದ ಮನೆ ಮಗಳು ಮೋಕ್ಷಿತಾ ಅನ್ನೋ ರೀತಿ ಜನ ಆಯಿತಾ ತುಂಬ ಆಯಿತಾ ಓನ್ ಮಾಡಿಕೊಂಡು ಮೋಕ್ಷಿತನ ತುಂಬ ಪ್ರೀತಿ ಮಾಡ್ತಾಯಿದ್ರು. ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಕೆಲವರು ಕೇಳಿದ ಪ್ರಶ್ನೆ ನನಗೆ ಏನಪ್ಪ ಅಂತಂದರೆ, ಮೋಕ್ಷಿತ್ ಅವ್ರು ಯಾಕೆ ಸೈಲೆಂಟ್ ಆದರು, ಏನು ಮಾಡ್ತಾ ಇಲ್ವಾ, ಹೊಸ ಅಪ್ಡೇಟ್ಸ್ ಏನು ಇಲ್ವಾ ಮೋಕ್ಷಿತಾ ಬಗ್ಗೆ, ಮೋಕ್ಷಿತಾ ಯಾಕೋ ಸೈಲೆಂಟ್ ಆದ್ರಲ್ವಾ, ಅಂದರೆ ಯಾವುದು ನ್ಯೂ ಪ್ರಾಜೆಕ್ಟು ಮೋಕ್ಷಿತನಿಗೆ ಬರ್ತಾ ಇಲ್ವಾ, ಏನು ಮೋಕ್ಷಿತನ ಕತೆ ಅಂತ ತುಂಬ ಜನ ನನಗೆ ಕೇಳ್ತಾಯಿದ್ರು. ನಾನು ಎಲ್ಲರಿಗೂ ಹೇಳೋದು ಒಂದೇ ಮಾತು, ಮೋಕ್ಷಿತಾ ಪಬ್ಲಿಕ್ ಪರ್ಸನ್ ಅಲ್ಲ, ತುಂಬಾ ಆಯಿತಾ ಫ್ಯಾಮಿಲಿ ಓರಿಯೆಂಟೆಡ್ ಗರ್ಲು. ತಾನಾಯಿತು, ನನ್ನ ಮನೆ ಆಯಿತು, ನನ್ನ ಕುಟುಂಬ ಆಯಿತು, ನನ್ನ ಕೆಲಸ ಆಯಿತು, ಆ ರೀತಿ ಇರುವಂತಹ ಹೆಣ್ಣುಮಗಳು. ಹಾಗಾಗಿನೇ ನಮ್ಮೆಲ್ಲರಿಗೂ ಇಷ್ಟ ಆಗಿದ್ದು, ನಾವು ಕೂಡ ಸಪೋರ್ಟ್ ಮಾಡಿದ್ದು. ತುಂಬ ಜನಕ್ಕೆ ಮೋಕ್ಷಿತಾ ಏನು ಮಾಡ್ತಿದ್ದಾರೆ ಅನ್ನೋದು ಆಯಿತಾ ಸ್ವಲ್ಪ ಕುತೂಹಲ ಜಾಸ್ತಿ ಆಗಿದೆ. ಅಂದರೆ ಮೋಕ್ಷಿತಾ ಈಗ ಏನು ಮಾಡ್ತಿರ್ಬೋದು, ಓಕೆ ಗೆಳತಿಯವರ ಹಳದಿ ಫಂಕ್ಷನಿಗೆ ಹೋದರು, ಇವಾಗ ಮದುವೆ ಇದೆ, ಮದುವೆಗೆ ಹೋಗ್ತಾರೆ, ಫುಲ್ ಅದು ಜಾಲಿ, ಓಕೆ ಫ್ರೆಂಡ್ಸು ಆಯಿತಾ ಎಂಜಾಯ್ ಮಾಡ್ತಾರೆ, ಅದೆಲ್ಲದೂ ಓಕೆ. ಆದರೆ ಕೆರಿಯರ್ ಅಂತ ಒಂದಿದೆಯಲ್ವಾ, ಆ ಕೆರಿಯರಲ್ಲಿ ಅವರು ಮುಂದೆ ಏನು ಮಾಡ್ತಿದ್ದಾರೆ, ಮುಂದಿನ ಅಪ್ಡೇಟ್ ಏನು, ನಮ್ಮ ಮೋಕ್ಷಿತಾ ಪೈಯವರ ಮುಂದಿನ ಅಪ್ಡೇಟ್ ಏನು ಅಂತ ತುಂಬ ಜನ ನನಗೆ ಕೇಳ್ತಾಯಿದ್ರು. ಓಕೆ, ನನಗೆ ಮೋಕ್ಷಿತನ ಅಪ್ಡೇಟ್ ಹೇಳೋದಕ್ಕಿಂತ ಮುಂಚೆ ನಾನು ಒಂದು ವಿಷಯ ಹೇಳ್ಬಿಡ್ತೀನಿ ಆಯಿತಾ. ಬಿಗ್ ಬಾಸ್ನ ಸೀಸನ್ 11ಗೆ ಹೋದಂತಹ 17 ಕಂಟೆಸ್ಟೆಂಟ್ಗಳು ಕೂಡ ಡಿಫ್ರೆಂಟ್ ಕ್ಯಾರೆಕ್ಟ್ರು, ಎಲ್ಲರೂ ಒಂದೇ ಥರ ಇರಲ್ಲ ಆಯಿತಾ. ಕೆಲವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿರೋಕ್ಕೆ ಇಷ್ಟ, ಕೆಲವರಿಗೆ ಓಕೆ ಅವರಿಗೆ ಸ್ವಲ್ಪ ಆಯಿತಾ ಪಬ್ಲಿಕ್ ಪರ್ಸನ್ ಆಗಿರ್ತಾರೆ, ಅವರು ಎಲ್ಲ ಕಡೆ ಫ್ರೆಂಡ್ಸ್ ಜೊತೆ ಓಡಾಡ್ತಾರೆ, ಕ್ಲಬ್ಬು ಪಾರ್ಟಿ ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಇರ್ತಾರೆ ಆಯಿತಾ. ನಿನ್ನ ಕೆಲವರು ಆಯಿತಾ ನಾವೇನಪ್ಪ ನಾವು ಅಲ್ಲಿ ನಾವು ಕೆರಿಯರ್ ಬಿಲ್ಡ್ ಮಾಡ್ಕೊಳಕ್ಕೋಸ್ಕರ ಬಿಗ್ ಬಾಸ್ ಮನೆಗೆ ಹೋಗಿದ್ದು, ಅಲ್ಲಿಂದ ಬಂದು ನಮ್ಗೆ ಯಾವುದೋ ಒಂದು ಪ್ರಾಜೆಕ್ಟ್ ಸಿಕ್ತು, ನಾವು ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ ಸಾಕು ನಮಗೆ ಅನ್ನೋರು ಇರ್ತಾರೆ. ಇನ್ನು ಕೆಲವರು ಇರ್ತಾರೆ ಆಯಿತಾ ಬರುವಂತಹ ಶೋಗಳನ್ನ ಆಯಿತಾ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡಿಕೊಂಡು ಎಲ್ಲವನ್ನು ಕೂಡ ಆಯಿತಾ ಕೈಗೆತ್ಕೊಂಡು ಹೊಸ ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಹೋಗ್ತಾರೆ. ಇನ್ನು ಕೆಲವರು ಆಯಿತಾ ಪ್ರಮೋಷನ್ಗಳನ್ನ ಮಾಡೋದ್ರಲ್ಲಿ ಅಂದರೆ ಓಕೆ ನಮಗೆ ಈಗ ಬಿಗ್ ಬಾಸ್ ಫೇಮ್ ಇದೆ, ನಾವೇನಾದರೂ ಒಂದು ಪ್ರಮೋಷನ್ ಮಾಡೋಣ ಅಂತೇಳಿ ಪ್ರಮೋಷನ್ ಮಾಡ್ತಾ ಇರ್ತಾರೆ ಆಯಿತಾ. ಒಬ್ಬೊಬ್ಬರು ಒಂದೊಂದು ಕ್ಯಾಟಗಿರಿ ಆಯಿತಾ. ಹಾಗಾಗಿ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ನಾವು ಯಾರನ್ನು ಕೂಡ ಆಯಿತಾ ಹೇಳೋ ಆಗಿಲ್ಲ. ಬಿಗ್ ಬಾಸ್ ಮನೆಗೆ ಬಂದಂತಹ 11 ಕಂಟೆಸ್ಟೆಂಟ್ಗಳು ಕೂಡ ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳ್ಬೋದು, ಓಕೆನಾ. ಈಗ ಮೋಕ್ಷಿತನ ವಿಷಯಕ್ಕೆ ಬರ್ತೀನಿ. ಮೋಕ್ಷಿತ್ ಅವರ BIGG UPDATE ಏನಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಾನು ಅದ್ರ ಬಗ್ಗೆ ವಿಡಿಯೋನೂ ಕೂಡ ಹೇಳಿದ್ದೆ. ಮೋಕ್ಷಿತ್ ಅವರು ಅಭಿನಯಿಸಿದಂತಹ ಚಿತ್ರ ಏನಿದೆ ಆಯಿತಾ, ನಮ್ಮ ಮಿಡ್ಲ್ ಕ್ಲಾಸ್ ರಾಮಾಯಣ ನಿಮ್ಮೆಲ್ಲರಿಗೂ ಗೊತ್ತು. ಆ ಮಿಡ್ಲ್ ಕ್ಲಾಸ್ ಮನೆಯಲ್ಲಿ ಯಾವ ಥರ ರಾಮಾಯಣ ಇರುತ್ತೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತಂದ್ರೇ ಆಯಿತಾ ಏನೋ ಒಂದು ಆಯಿತಾ ನಮಗೆ ಗೊತ್ತಿಲ್ಲದೇನೆ ಆಯಿತಾ ಅದೇನೋ ಹೇಳ್ತಾರಲ್ಲ, ತಲೆಗೆ ಎಳೆದ್ರೆ ಕಾಲು ಕಾಣುತ್ತೆ, ಕಾಲ್ಗೆ ಎಳೆದ್ರೆ ತಲೆ ಕಾಣುತ್ತೆ, ಅಕ್ಕಿಗಿದ್ರೆ ಬೆಲ್ಲಕ್ಕಿಲ್ಲ, ಬೆಲ್ಲಕ್ಕಿದ್ರೆ ಸಕ್ಕರೆಗಿಲ್ಲ ಅನ್ನಂಗೆ ನಮ್ಮ ಮಿಡ್ಲ್ ಕ್ಲಾಸವ್ರ ಲೈಫೇ ಹಂಗೆ, ಆಯಿತಾ? ಅದರಲ್ಲೂ ಕೂಡ ಒಂದು ಮಿಡ್ಲ್ ಕ್ಲಾಸ್ ಮನೆಯಲ್ಲಿ ಒಂದು ಕಪ್ಪಾದ ಹುಡುಗಿ ಹುಟ್ಟಿದ್ರೆ ಹೆಂಗಿರುತ್ತೆ. ನಮ್ಮ ಹನುಮಂತು ಕೂಡ, ಆಯಿತಾ, ಇದ್ರ ಬಗ್ಗೆ ಒಂದು ಹಾಡು ಕೂಡ ಆಡಿದ್ದಾರೆ ನಮ್ಮ ಹನುಮಂತು ಅವರು. ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ನರ್ ನಮ್ಮ ಹನುಮಂತು ಒಂದು ಹಾಡು ಆಡಿದ್ದಾರೆ. ಅಂದರೆ ಬಡತನದ ಮನೆಯೊಳಗೆ ಹೆಣ್ಣು ಹುಟ್ಟಬಾರದು, ಹುಟ್ಟಿದ್ರೂ ಪರವಾಗಿಲ್ಲ ಆದರೆ ಕಪ್ಪಾಗಿ ಹುಟ್ಟಬಾರ್ದು ಅಂತ. ಆ ಪದ ಏನಿದೆ ಅದು ನಮ್ಮ ಈ ಮಿಡ್ಲ್ ಕ್ಲಾಸ್ ರಾಮಾಯಣ ಅಂದರೆ ನಮ್ಮ ಮೋಕ್ಷಿತಾ ಪೈ ಅವರು, ಆಯಿತಾ, ಆ್ಯಕ್ಟರ್ ಆಗಿ ಅಂದರೆ ನಟಿಯಾಗಿ ಪಾದಾರ್ಪಣೆ ಮಾಡ್ತಿರುವಂತಹ ಈ ಚಿತ್ರದಲ್ಲಿ, ಆಯಿತಾ, ಅದನ್ನು ನಿಜವಾಗ್ಲೂ ನೋಡ್ಬೋದು ನಾವು. ಅಂದರೆ ನಮ್ಮ ಮೋಕ್ಷಿತ ಅವರು ಇಡೀ ಮೂವಿ, ಆಯಿತಾ, ಫುಲ್ ಸ್ಟಾರ್ಟಿಂದ ಎಂಡ್ ತನಕ ಅಷ್ಟು ಮುದ್ದಾಗಿರುವಂತಹ ಮೋಕ್ಷಿತ, ಅಷ್ಟು ಬ್ರೈಟಾಗಿರುವ ಮೋಕ್ಷಿತ ಕಪ್ಪು ಕಲರ್ ಪೇಂಟ್ ಹಾಕೊಂಡು ಇಡೀ ಸಿನಿಮಾನ ನಡೆಸಿದ್ದಾರೆ. ಈ ಸಿನಿಮಾ ಸಮ್ಮರಲ್ಲಿ ಬರುತ್ತೆ ನಮಗೆ, ಅಂದರೆ ಏಪ್ರಿಲ್ ಮೇ ಈ ಒಂದು ಟೈಮಲ್ಲಿ ಈ ಮೂವಿ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಂದು ಹಬ್ಬ ಅಂತಲೇ ಹೇಳ್ಬೋದು. ತುಂಬಾ ಕಂಟೆಂಟ್ ಇರುವಂತಹ ಮೂವಿ ಅಂತ ಗೊತ್ತಾಗ್ತಿದೆ. ಯಾಕೆಂದರೆ ಈ ಮಿಡ್ಲ್ ಕ್ಲಾಸ್ ಅಂದ್ರೇ ಒಂದು ಕಂಟೆಂಟು, ಆಯಿತಾ, ಅಲ್ಲಿ ಎಲ್ಲವೂ ಇರ್ತವೆ, ಫ್ಯಾಮಿಲಿ ಸೆಂಟಿಮೆಂಟು, ಆಯಿತಾ, ಲವ್ವು, ಇವೆಲ್ಲವೂ ಇರ್ತವೆ. ಹಾಗಾಗಿ ಈ ಮಿಡ್ಲ್ ಕ್ಲಾಸ್ ರಾಮಾಯಣ ಏನಿದೆ ಆಯ್ತಲ್ವಾ, ಈ ನಮ್ಮ ಮಧ್ಯಮ ಕುಟುಂಬದ ರಾಮಾಯಣ ಮುಗಿಯದ ಕಾದಂಬರಿ. ಹಾಗಾಗಿ ಈ ಮಿಡ್ಲ್ ಕ್ಲಾಸ್ ರಾಮಾಯಣ ಏನಿದೆ, ಈ ಒಂದು ಮೂವಿ ನಿಜವಾಗ್ಲೂ ಕೂಡ ಮೋಕ್ಷಿತನ್ಗೆ ಹೆಚ್ಚು ಹೆಸರು ತಂದು ಕೊಡುತ್ತೆ. ಅದಲ್ಲದೆ ಮೋಕ್ಷಿತನ್ಗೆ ನಿಜವಾಗ್ಲೂ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ, ಆಯಿತಾ, ಕ್ಯಾರೆಕ್ಟರ್ಗಳು ಸಿಗ್ತವೆ. ನಮ್ಮ ಒಂದು ಏನು, ಆಯಿತಾ, ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಒಂದು ಒಳ್ಳೆ ನಟಿಯಾಗಿರ್ತಾರೆ ನಮ್ಮ ಮೋಕ್ಷಿತಾ ಪೈ ಅಂತಲೇ ಹೇಳ್ಬೋದು. ಈ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ, ಅವರ ಮೂವಿಯ ಒಂದು ನೇಮನ್ನು, ಆಯಿತಾ, ರಿಲೀಸ್ ಮಾಡಿದ್ದಾರೆ, ಆಯಿತಾ. ಮಿಡ್ಲ್ ಕ್ಲಾಸ್ ರಾಮಾಯಣ ನಿಮ್ಮೆಲ್ಲರಿಗೂ ಗೊತ್ತು. ಈ ರಾಮಾಯಣನ ನೋಡೋಕ್ಕೆ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ದೀವಿ. ಆ ಮೋಕ್ಷಿತಾ ಪೈ ಅವರು ಈ ಸಿನಿಮಾದ ಎಲ್ಲ ಶೂಟಿಂಗು, ಡಬ್ಬಿಂಗು ಎಲ್ಲವೂ ಮುಕ್ತಾಯವಾಗಿ ಎಡಿಟಿಂಗ್ ಪೋರ್ಷನ್ ನಡೀತಾ ಇದೆ. ಎಡಿಟಿಂಗು ಸೆನ್ಸರ್ ಆದ ತಕ್ಷಣವೇ ನಿಮಗೆ ಟ್ರೈಲರ್ ಬರುತ್ತೆ. ಟ್ರೈಲರ್ ಬಂದ ತಕ್ಷಣ ಈ ಸಮ್ಮರಿಗೆ ಈ ಮೂವಿ ರಿಲೀಸ್ ಆಗುತ್ತೆ. ಎಲ್ಲರೂ ಕೂಡ ಮೋಕ್ಷಿತ ಅವರಿಗೆ, ಆಯಿತಾ, ಸಪೋರ್ಟ್ ಮಾಡಿ. ನನಗೆ ಮೋಕ್ಷಿತ ಅಂತಲೇ ನಾನು ಹೇಳಲ್ಲ, ಬಿಗ್ ಬಾಸಿಗೆ ಬಂದಂತಹ ಅಷ್ಟು ಸ್ಪರ್ಧಿಗಳಿಗೂ ಸಪೋರ್ಟ್ ಮಾಡಿ. ಅವರವರ ನ್ಯೂ ಪ್ರಾಜೆಕ್ಟುಗಳು ಏನು ಬರ್ತವೆ ಅವೆಲ್ಲದರ ವಿಷಯನ ನಿಮ್ಮ ಮುಂದೆ ತರ್ತೀನಿ. ಮೋಕ್ಷಿತಾ ಪೈಯವರ ಈ ಒಂದು ಮೂವಿ ಏನಿದೆ ಇದು ನಿಜವಾಗ್ಲೂ ಕೂಡ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಕೆಲವೊಂದು ಚಿಕ್ಕ ಬಜೆಟ್ಟಿನ ಮೂವಿಗಳು ಬರ್ತವೆ, ತುಂಬ ಎಕ್ಸಲೆಂಟ್ ಆಗಿರ್ತವೆ, story, screen play, direction super duper ಆಗಿರ್ತವೆ. ಅದೇ ರೀತಿ ಈ ಮಿಡ್ಲ್ ಕ್ಲಾಸ್ ರಾಮಾಯಣ ಏನಿದೆ ಇದು ಕೂಡ ನಮ್ಮ ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲುತ್ತೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಈ ಮಿಡ್ಲ್ ಕ್ಲಾಸ್ ಕಂಟೆಂಟ್ ಇಟ್ಕೊಂಡಂಥ ಅಷ್ಟೂ ಚಿತ್ರಗಳು ಕೂಡ, ಆಯಿತಾ, ಯಶಸ್ಸು ಕಂಡಿದೆ. ಯಾಕೆಂದರೆ ನಾನು ತುಂಬ ಮೂವಿಗಳು ನೋಡಿದ್ದೀನಿ, ಆಯಿತಾ. ಈ ಮಿಡ್ಲ್ ಕ್ಲಾಸ್ ಸ್ಟೋರಿಗಳನ್ನ ಹಾಗೆ, ಆಯಿತಾ, ಈ ಮಿಡ್ಲ್ ಕ್ಲಾಸಲ್ಲಿ ಲವ್ ಮಾಡುವಂತಹ ಕೆಲವೊಂದು ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಬಂದಂಥ ಸಿನಿಮಾಗಳು ನಿಜವಾಗ್ಲೂ ಕೂಡ ನಮ್ಮ ಚಿತ್ರರಂಗದಲ್ಲಿ ವಿನ್ ಆಗಿದ್ದಾವೆ. ಯಾಕೆಂತಂದರೆ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಹೈ ಬಜೆಟ್ ಸಿನಿಮಾಗಳಿಗಿಂತ ಈ ಥರ ಸಿನಿಮಾಗಳು ವಿನ್ ಆಗಿರೋದೇ ಹೆಚ್ಚು, ಅಂದರೆ ಸಕ್ಸಸ್ ಕಂಡಿರೋದೇ ಹೆಚ್ಚು. ಯಾಕೆಂತಂದರೆ ನಮಗೆ ತುಂಬ ಮೂವಿಗಳು ಸಿಗ್ತವೆ ಇದ್ರ ಸಾಲಲ್ಲಿ. ಯಾಕೆಂದ್ರೆ ನಿಮಗೆ ಗೊತ್ತು ಆಯಿತಾ, ಈಗ ಮಾಕ್ಟೆಲ್ ಇರ್ಬೋದು, ದಿಯಾ ಇರ್ಬೋದು, ಈ ಥರ ಮೂವಿಗಳು ಯಾಕೆ ಜನರ ಮನಸ್ಸುಗಳನ್ನು ಸೆಳೀತವೆ ಅಂದರೆ ಇವೆಲ್ಲ ಒನ್ ಲೈನ್ ಸ್ಟೋರಿ. ಅಂದರೆ ಎಲ್ಲೂ ಕೂಡ ನಿಮಗೆ ಲ್ಯಾಗ್ ಇರಲ್ಲ, ಎಲ್ಲೂ ಕೂಡ ತುಂಬ ಬೋರಿಂಗ್ ಅನ್ಸಲ್ಲ, ಎಲ್ಲೂ ಕೂಡ ಹೊಡೆದಾಟ, ಫೈಟು ಆ ಥರ ನಿಮಗೆ ಆ ಇದೇ ಇರಲ್ಲ. ಇದು ಒನ್ ಲೈನ್ ಸ್ಟೋರಿಗಳು. ಇವು ಹೆಂಗಪ್ಪ ಅಂತಂದರೆ ನಮಗೆ ಒಂದು ಶೋಗೆ ಒಂದು ಟಿಕೆಟ್ ಕೊಟ್ಟು ನಾವು ದುಡ್ಡನ್ನ ಕೊಟ್ಟು ಟಿಕೆಟ್ ತಗೊಂಡು ನಾವು ಥಿಯೇಟ್ರ್ ಒಳಗಡೆ ಹೋದರೆ ನಮಗೆ ಕೂತ್ರೆ ಅದು ಹೆಂಗೆ ಸ್ಟಾರ್ಟ್ ಆಗುತ್ತೆ, ಹೆಂಗೆ ಮುಗಿಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆ ರೀತಿ ಈಸಿಯಾಗಿ ಕರ್ಕೊಂಡು ಹೋಗುವಂಥ ಸಿನಿಮಾಗಳು, ನಮ್ಮನ್ನು ಎಮೋಷನಲಿ ಕನೆಕ್ಟ್ ಮಾಡುವಂಥ ಸಿನಿಮಾಗಳು. ಯಾಕೆಂತಂದರೆ ಅಂಥ ಸಿನಿಮಾಗಳು ನಮ್ಮನ್ನು ಎಮೋಷನಲಿ ಕನೆಕ್ಟ್ ಮಾಡ್ತವೆ. ನಾವು ನೋಡುವಾಗ ಆ ಮೂವಿಗೆ ಕನೆಕ್ಟ್ ಆಗ್ತೀವಿ. ಓಕೆ, ಇದು ನಮ್ಮನೆ ಸ್ಟೋರಿ ಅಲ್ವಾ, ಇದು ನಮ್ಮ ಪಕ್ಕದ ಮನೆ ಸ್ಟೋರಿ ಅಲ್ವಾ, ನಮ್ಮ ಎದುರು ಮನೆ ಸ್ಟೋರಿ ಅಲ್ವಾ ಅನ್ನೋ ಆ ರೀತಿ ಕನೆಕ್ಟ್ ಆಗ್ತೀವಿ ಈ ಥರ ಮೂವಿಗಳಿಗೆ. ಹಾಗಾಗಿ ಈ ಥರ ಮೂವಿಗಳು ನಿಜವಾಗ್ಲೂ ಕೂಡ ಹೆಚ್ಚೆಚ್ಚು ಬರಬೇಕು. ನಮ್ಮ ಮೋಕ್ಷಿತಾ ಪೈ ಅವರಿಗೆ ಈ ಮಿಡ್ಲ್ ಕ್ಲಾಸ್ ರಾಮಾಯಣದಿಂದ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಹೆಚ್ಚು ಅವಕಾಶಗಳು ಸಿಗಬೇಕು, ಅವರು ನಟಿ ಆಗಬೇಕು. ಯಾಕೆಂತಂದರೆ ನಮ್ಮ ರಮ್ಯಾ ಇದಾರಲ್ವ, ಆ ಥರ ರಮ್ಯ ಒಂಥರ ನಿಜವಾಗ್ಲೂ ಕೂಡ ತುಂಬ ಸುಂದರವಾಗಿದ್ದಾರೆ ಮೋಕ್ಷಿತ ಅವರು. ನೋಡೋಕ್ಕೆ ತುಂಬ ಮೃದು ಸ್ವಭಾವದ ಹೆಣ್ಣುಮಗಳು, ಎಲ್ಲೂ ಕೂಡ ಹಾಶಾಗಿ ಹಾಡಾಗಿ ಮಾತನಾಡಲ್ಲ ಅವರು. ತುಂಬಾ ಎಲ್ಲವನ್ನು ಹ್ಯಾಂಡಲ್ ಮಾಡೋದು ಗೊತ್ತಿದೆ ನಮ್ಮ ಮೋಕ್ಷಿತಾ ಪೈ ಅವರಿಗೆ. ಮೋಕ್ಷಿತಾ ಪೈ ಅವರ ಒಂದು ಏನು ಈ ಮಿಡ್ಲ್ ಕ್ಲಾಸ್ ರಾಮಾಯಣ ಮೂವಿ ಏನು ಬರ್ತಾ ಇದೆ, ಅದಕ್ಕೆ ಎಲ್ಲರೂ ಆಲ್ the best ಹೇಳಿ. ವೆರಿ ಸೂನ್ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬರುತ್ತೆ. ಈ ಸಮ್ಮರ್ ಅಂದರೆ ಈ ಬೇಸಿಗೆ ಏಪ್ರಿಲ್ ಆರ್ ಮೇ ಈ 2 ತಿಂಗಳ ಮಧ್ಯದಲ್ಲಿ ಈ ಮೂವಿ ರಿಲೀಸ್ ಆಗುತ್ತೆ. ನೀವೆಲ್ಲರೂ ನೋಡಿ ಅಂತೀನಿ. ಅದಕ್ಕೆ ಮುಂಚೆ ಈ ಮಿಡ್ಲ್ ಕ್ಲಾಸ್ ರಾಮಾಯಣ ಮೂವಿಯ ಟ್ರೈಲರ್ ಕೂಡ ರೆಡಿಯಾಗಿದೆ, ವೆರಿ ಸೂನ್ ಬರುತ್ತೆ. ನಾನು ಒಟ್ಟಾರೆ ನಿಮಗೆ ಹೇಳೋದೇನು ಗೊತ್ತಾ, ಮೋಕ್ಷಿತಾ ಪೈ ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಸಪೋರ್ಟ್ ಮಾಡಿ ಅವ್ರನ್ನ ಆಯಿತಾ ನಿಜವಾಗ್ಲೂ ಆಯಿತಾ ಟಾಪ್ 4 ತನಕ ಕರ್ಕೊಂಡು ಹೋಗಿದ್ದೀರಾ ಆಯಿತಾ, ಅದೆಲ್ಲ ನಿಮ್ಮ ಸಪೋರ್ಟು, ನೀವು ಕೊಟ್ಟಂತಹ ಒಂದು ಪ್ರೀತಿ ಮೋಕ್ಷಿತನಿಗೆ. ಈ ಒಂದು ಅಂದರೆ ಮಿಡ್ಲ್ ಕ್ಲಾಸ್ ರಾಮಾಯಣ ಅಂದರೆ ಮೋಕ್ಷಿತಾ ಪೈ ಅವರ ಮೊದಲ ಸ್ಯಾಂಡಲ್ವುಡ್ ಮೂವಿ, ಅಂದರೆ ಅವರು ಹೀರೋಯಿನ್ ಆಗಿ ನಟಿಸಿರುವಂಥ ಮೊದಲ ಆಯಿತಾ ಸ್ಯಾಂಡಲ್ವುಡ್ ಮೂವಿ ಬರ್ತಾ ಇದೆ. ಆ ಮೂವಿಗೆ ನಿಮ್ಮ ಪ್ರೀತಿ ಇರಲಿ ಆಯಿತಾ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.